Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ತಾನೇ ಜಸ್ಟ್ ಹಸ್ಬೆಂಡ್ಗೆ ಅಡುಗೆ ಎಲ್ಲ ಮಾಡಿ ಬಾಕ್ಸಿಗೆಲ್ಲ ಕಟ್ಬಿಟ್ಟು ಕೂತಿದ್ದೀನಿ. ಸೊ ಇವತ್ತೇನಂತ ಹೇಳಿದ್ರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ತೆಂಗಿನಕಾಯಿ ಇತ್ತು, ಅದರಲ್ಲಿ ಒಬ್ಬಟ್ಟು ಮಾಡೋಣ, ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಾಡ್ತಾ ಇದ್ದೀನಿ. ಕಾಯಿ ಒಬ್ಬಟ್ಟು ನಾನು ಜಾಸ್ತಿ ಮಾಡಲ್ಲ, ಜಾಸ್ತಿ ತೊಗರಿ ಬೇಳೆ, ಸಾರಿ ತೊಗರಿ ಬೇಳೆ ಅಲ್ಲ, ಕಡಲೆಬೇಳೆ. ನಾವು ಜಾಸ್ತಿ ಕಡಲೆಬೇಳೆದೇ ಒಬ್ಬಟ್ಟು ಮಾಡೋದು. ಸೊ ಹಾಗಾಗಿ ಈ ಸಲ ಹಸ್ಬೆಂಡ್ ಕೂಡ ತುಂಬ ಆಸೆ ಪಡ್ತಾಯಿದ್ರು, ಕಡಲೆ ಇದು ಕಡಲೆದಂತೀನಿ ಕಾಯಿ ಒಬ್ಬಟ್ಟು ಮಾಡು ಅಂತ ಅಂದ್ಬಿಟ್ಟು ತುಂಬ ಅವರು ಕೂಡ ನೆನೆಸ್ಕೋತಾ ಇದ್ರು. ಸೊ ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬದ್ದು ಮೊಡ್ಲುಗಿಟ್ಟಿರೋದು ಹಾಗೆ ಕಳ್ಸದ್ದು ಎಲ್ಲ ಕಾಯಿತ್ತಲ್ಲ, ಹಾಗಾಗಿ ಅದ್ರದ್ದು ಒಬ್ಬಟ್ಟು ಮಾಡೋಣ, ತೆಂಗಿನಕಾಯಿ ಇದೆ ಮಾಡೋಣ ಈ ಸಲ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಕಿಚನ್ಗೆ ಹೋಗ್ಬಿಟ್ಟು ಮಾಡೋದಕ್ಕೆ ಶುರು ಮಾಡಬೇಕು. ಸೊ ಬೆಲ್ಲ ಎಲ್ಲ ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿನೂ ಅಷ್ಟೇ ನಾನು ತುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಎಲ್ಲ ಪುಡಿ ಎಲ್ಲ ಮಾಡಾಗಿದೆ. ಸ್ವಲ್ಪ ಅದನ್ನು ಹೂರಣ ರೆಡಿ ಮಾಡ್ಕೊಳ್ಬೇಕು.
ಒಂದು ಕಪ್ಪಲ್ಲಿ ತೆಂಗಿನಕಾಯಿನ ತುರ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ನೀರು ಹಾಕದೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಕೂಡ ಕೆಚ್ಬಿಟ್ಟು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿನ ನಾನು ತೆಂಗಿನಕಾಯಿ ಜೊತೆನೇ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡ್ವಿ ಅಲ್ವಾ ತೆಂಗಿನಕಾಯಿ, ಆವಾಗಲೇ ನಾನು ಸೇರಿಸ್ಕೊಬಿಟ್ಟಿದ್ದೀನಿ. ಸೊ ಇವಾಗೇನು ಎಕ್ಸ್ಟ್ರಾ ಹಾಕೋ ಅವಶ್ಯಕತೆ ಇಲ್ಲ.
ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ ಈ ಒಂದು Agaro multi cook kettle with ಸ್ಟೀಮರ್ನ ತರಿಸಿದ್ದೀನಿ. ಇದರಿಂದ ನಾವು ತುಂಬಾನೇ ವೆರೈಟಿ ಆಫ್ ಫುಡ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ವೆಜಿಟೇಬಲ್ಸ್ ಎಲ್ಲ ಸ್ಟೀಮ್ ಮಾಡ್ಕೊಳ್ಬೋದು, ಕೇಕ್ ಕೂಡ ಸ್ಟೀಮ್ ಮಾಡ್ಕೊಳ್ಬೋದು. ಸೊ ಆರಾಮ್ಸೆ ನಾವು ಇದನ್ನ ಎಲ್ಲ ಕಡೆ ನಾವು ಹೊರಗಡೆ ಟ್ರಿಪ್ ಹೋದಾಗ ಆಗಿರ್ಬೋದು ಅಥವಾ ಹಾಸ್ಟೆಲಲ್ಲಿದ್ದರೆ ಇದನ್ನ ಆರಾಮ್ಸೆ ನಾವು ಕ್ಯಾರಿ ಕೂಡ ಮಾಡಿ ನಾವು ಕುಕ್ ಕೂಡ ಮಾಡ್ಕೊಳ್ಬೋದು. ಸೊ ತುಂಬಾನೇ ಈಸಿಯಾಗಿ ನಾವು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಸೊ ನೀವು ಏನಾದರೂ ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಪ್ರಾಡಕ್ಟ್ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ವಿಸಿಟ್ ಮಾಡಿ ನೀವು ಕೂಡ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಕರಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಏನಕ್ಕಂದರೆ ನಾವು ಇದನ್ನು ಪಾಕ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಕರಗಿಸೋದಕ್ಕೆ ಬೆಲ್ಲನ ಎಷ್ಟು ನೀರು ಬೇಕು ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಮೀಡಿಯಮ್ ಫ್ಲೇವಲ್ಲಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡಬೇಕು. ಆವಾಗ ನೀಟಾಗಿ ಕರಗುತ್ತೆ ಬೆಲ್ಲ.
ಹಾಗೆ ಫ್ರೆಂಡ್ಸ್, ಹೇಳಿದಾಗೆ ಬೆಲ್ಲ ಸ್ವಲ್ಪ ಕರಗಲಿಕ್ಕೆ ಇಟ್ಟಿದ್ದೀನಿ.
ಪಾಕ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಅದು ಬೆಲ್ಲ ಕರಗಿದ್ರೆ ಸಾಕು ಚೆನ್ನಾಗಿ. ಏನಾದರೂ ಗಲೀಜು ಅಂತ ಅನಿಸಿದ್ರೆ ಬೆಲ್ಲದಲ್ಲಿ ನೀವು ಅದನ್ನು ಶೋಧಿಸ್ಕೋಬೋದು.
ಹಾಗೆ ಬೆಲ್ಲ ಕರಗಿತ್ತು. ಸೊ ಬೆಲ್ಲ ಕರಗಿದ ಮೇಲೆ ನಾನು ತೆಂಗಿನಕಾಯಿ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ ತುರಿದ್ಬಿಟ್ಟು ನೀರು ಹಾಕ್ದಾಗೆ ನಾವು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಬೇಕು. ಸೊ ಅದನ್ನು ಇವಾಗ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಿದೆ ಅಲ್ವಾ, ಸೊ ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರೆಲ್ಲ ಸ್ವಲ್ಪ ಸುಂಡಿ ಕಲರೆಲ್ಲ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ತಿರುವ್ಕೊಳ್ಬೇಕು, ತಳ ಇಡಿಸ್ಬಾರ್ದು. ಆಗ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು ಫ್ರೆಂಡ್ಸ್. ತುಂಬಾ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಬೇಳೆ ಒಬ್ಬಟ್ಟೆ ಒಂದು ಟೇಸ್ಟ್ ಕೊಟ್ಟರೆ ನಮಗೆ ಕಾಯಿ ಒಬ್ಬಟ್ಟು ಇನ್ನೊಂದು ಥರ ಟೇಸ್ಟ್ ಕೊಡುತ್ತೆ. ಹಾಗೆ ನಾನು ಒನ್ ವೀಕ್ ಬ್ಯಾಕ್ ಒಂದು ಮತ್ತಿತಾಳೇಶ್ವರ ದೇವಸ್ಥಾನದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಅದು ಚರ್ಮ ರೋಗ ಅಥವಾ ಚರ್ಮ ಕಾಯಿಲೆಗೆ ಸಂಬಂಧಪಟ್ಟಂಗೆ ತುಂಬಾ ಒಳ್ಳೆಯದು. ಹಾಗೆ ಅದು ಅಲ್ಲಿಗೆ ಹೋದರೆ ವಾಸಿ ಆಗುತ್ತೆ, ಚರ್ಮ ರೋಗಗಳು ಏನೇ ಇದ್ರೂ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅದ್ರದ್ದು ಅಡ್ರೆಸ್ನ ತಿಳಿಸಿ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದ್ರಿ. ಅದು ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು, ಹಾಗೆ ಹೆಗ್ಗೂರು ರಸ್ತೆ, ಬನ್ನೂರು ಹತ್ರ ಬರುತ್ತೆ. ಸೊ ಇದು ಆ ದೇವಸ್ಥಾನದ ವಿಳಾಸ, ಬನ್ನೂರಲ್ಲಿ ಬರೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಭಾನುವಾರ ಹಾಗೆ ಗುರುವಾರ ಒಂದು ವಿಶೇಷವಾದ ಪೂಜೆ ಇರುತ್ತೆ. ಸೊ ಏನೇ ಒಂದು ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿದ್ದರೆ ಇಲ್ಲಿಗೆ ಹೋಗಿ ಹುತ್ತದ ಮಣ್ಣೆಲ್ಲ ಕೊಡ್ತಾರಂತೆ. ಆ ಹುತ್ತದ ಮಣ್ಣನ್ನು ಮೈಗೆ ಸವರಿ ಸ್ನಾನ ಎಲ್ಲ ಮಾಡೋದ್ರಿಂದ ಇಲ್ಲಿ ವಾಸಿ ಆಗುತ್ತೆ ಕಾಯಿಲೆಗಳು ಅನ್ನೋ ನಂಬಿಕೆ ಇದೆ. ಸೊ ಅದು ನಡೀತಾನೂ ಇದೆ. ಮತ್ತು ಅಲ್ಲಿಗೆ ಸಂಬಂಧಪಟ್ಟಾಗೆ ಸುಮಾರು ಕತೆಗಳು ಕೂಡ ಇದೆ. ಸುಮಾರು ಸುಮಾರು ಕತೆ ಅಂದರೆ ಒಂದು ಕತೆ ಇದೆ, ಅದು ನನಗಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಆ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು, ಚರ್ಮ ರೋಗ ಏನೇ ಇದ್ರೂ ಅಥವಾ ಅದೇ ಸ್ಕಿನ್ ಅಲರ್ಜಿ ಅದೆಲ್ಲ ಆಗಿರುತ್ತಲ್ವ, ತುಂಬ ಜನಕ್ಕೆ ಅಲ್ಲಿ ಹೋದ್ಮೇಲೆ ಹುತ್ತದ ಮಣ್ಣೆಲ್ಲ ತೊಗೊಂಡು ಬಂದು ಅಲ್ಲಿಂದ ಹಚ್ಚಿದ ಮೇಲೆ ಒಳ್ಳೆಯದಾಗಿದೆ ಅಂತ ತುಂಬ ಜನ ನಾನು ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ನಾವು ಅವತ್ತು ಹೊರಗಡೆ ಹೋಗಿದ್ವಿ, ಮಳವಳ್ಳಿ ಸೈಡು, ಹಾಗೆ ಬರ್ತಾ ಅಂದಿವೆ ಹೋಗಿದ್ವಿ. ಸೊ ನಾನು ಇದನ್ನೆಲ್ಲ ಕೇಳಿದ್ಮೇಲೆ ನನಗೂ ಅನ್ನಿಸ್ತು ಇನ್ನೊಂದು ದಿನ ಹೋಗಬೇಕು ಅಂತ. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ರೀ ಇನ್ನೊಂದು ದಿನ ನಾವು ಹೋಗೋಣ, ಹೋಗೇ ಇಲ್ಲ ಅಲ್ವಾ, ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದಿದ್ದು ಈ ಸೈಡು. ನಾವು ರಾಮನಾಥಪುರ ಸೈಡ್ ಹೋಗ್ತಾಯಿದ್ವಿ. ನಾವು ಕೆ ಆರ್ ನಗರ ಸೈಡವರೆಲ್ಲ ಏನಂತ ಹೇಳಿದ್ರೆ ರಾಮನಾಥಪುರ ಇದೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಹೋಗೋದು. ಬಟ್ ಇಲ್ಲಿದ್ದು ಮತ್ತಿತಾಳೇಶ್ವರ ದೇವಸ್ಥಾನ ನಾನು ಇದೇ ಫಸ್ಟ್ ಟೈಮು ನನಗೆ ಗೊತ್ತಾಗಿದ್ದು ಈ ದೇವಸ್ಥಾನದ ಬಗ್ಗೆ. ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೆ ಹೋಗೋಣ ಒಂದ್ಸಲ ಎಲ್ಲರೂ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಹೂರಣ ಅಂತೂ ರೆಡಿ ಆಯಿತು. ಸೊ ಹೂರಣ ರೆಡಿ ಆದಮೇಲೆ ಅದಕ್ಕೆ ಇವಾಗ ಮೈದಾ ಹಿಟ್ಟು ಕೂಡ ಕಲಸಿಟ್ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಅರಿಶಿನ ಪುಡಿ ಎಲ್ಲ
ಏನಂದರೆ ಒಬ್ಬಟ್ಟು ಹಿಟ್ಟು ಅದೆಲ್ಲ ರೆಡಿ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡೆ. ಶಿವು ಬಂದ, ಅವನಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ಕೂತಿದ್ದೀನಿ.
ಸೊ ತುಂಬ ಜನ ಕೇಳ್ತಾ ಇದ್ರಿ, ಏನಂತ ಹೇಳಿದ್ರೆ ಅದು ಬ್ಲೌಸ್ ಪೀಸ್ ಬಗ್ಗೆ ತುಂಬ ನನಗೆ ಎನ್ಕ್ವೈರೀಸ್ ಬಂದಿತ್ತು. ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟೆಲ್ಲ ಕೇಳಿದ್ರಿ, ಯಾಕ ಅದು ಬ್ಲೌಸ್ ಪೀಸ್ ಬಗ್ಗೆ ತೋರಿಸಿ ಅಂತ ಹೇಳಿ. ನಾನು ಅದರದ್ದು ವೈಟ್ ಕಲರ್ದು ನಿಮಗೆ ಬ್ಲ್ಯಾಕ್ ತೋರಿಸಿದ್ದೆ, ಹಾಗೆ ರೆಡ್ಡು ಕೂಡ ತೋರಿಸಿದ್ದೆ. ಇನ್ನೂ ಒಂದೆರಡು ಪೀಸ್ ಬಂದಿದೆ. ಹಾಗೆ ಇನ್ನು ಕಲರ್ಗಳು ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಮೂವ್ ಆಗ್ತಾ ಇದೆ. ಸೊ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೋತಿದ್ರಿ. ನಾನು ಹಾಗೆ ಸ್ಕ್ರೀನ್ ಮೇಲೆ ಫ್ರೆಂಡ್ಸ್ ಹಾಕಿದ್ದೆ ನಿಮಗೆ ಫೋನ್ ನಂಬರ್ನ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಡೈರೆಕ್ಟು ನನಗೆ ಬೈ ಮಾಡೋಕೆ ಗೊತ್ತಾಗಲ್ಲ, ವಾಟ್ಸಪ್ ನಂಬರ್ ಹಾಕಿ ಅಂತ ಹೇಳ್ಬಿಟ್ಟು. ಸೊ ನಾನು ಅದಕ್ಕೋಸ್ಕರನೇ ತಮ್ನೇಲಲ್ಲಿ ಮೇಲ್ಗಡೆನೇ ಹಾಕಿದ್ದೀನಿ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ.
ಹಾಗೆ ಫೈನಲಿ ಫ್ರೆಂಡ್ಸ್, ಕಾಯಿ ಒಬ್ಬಟ್ಟು ರೆಡಿ ಆಯಿತು. ಹಾಗೆ ಸ್ವಲ್ಪ ಅಮ್ಮ ಅವರಿಗೂ ಒಂದು ನಾಲ್ಕು ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಬೇಯಿಸ್ಬಿಟ್ಟೆ, ಇನ್ನು ಶಿವು ಹೊರಟ್ಬಿಡ್ತಾನೆ ಅಂತ ಅಂತ ಹೇಳಿ.
ಹಾಗೆ ಫ್ರೆಂಡ್ಸ್, ಏನಂದರೆ ನಾನು ಹೇಳ್ದಾಗೆ ತುಂಬ ಜನ ಬ್ಲೌಸ್ಗಳೆಲ್ಲ ಕೇಳ್ತಾ ಇದ್ರಿ ಅಲ್ವಾ. ಸೊ ಇದರಲ್ಲಿ ಕಲರ್ಸು ನಾನು ನಿಮಗೆ ಬ್ಲ್ಯಾಕ್ ಮತ್ತು ರೆಡ್ ಎಲ್ಲ ತೋರಿಸಿದ್ದೆ. ಸೊ ಸುಮಾರು ಅವೈಲಬಲ್ ಇದೆ ಫ್ರೆಂಡ್ಸ್. ನಿಮ್ಮ ಸೌರ ಕಲೆಕ್ಷನಲ್ಲಿ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಬುಕ್ ಮಾಡಿಕೊಡಿ. ಲಿಮಿಟೆಡ್ ಪೀಸಸ್ ಅಷ್ಟೇ ಇರೋದು, ಆಮೇಲೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ಬೇಜಾರು ಮಾಡ್ಕೋಬೇಡಿ. ಏನಕ್ಕಂದರೆ ಈ ವೈಟ್ ಅಂತೂ ತುಂಬ ಟ್ರೆಂಡ್ ಮೂವಲ್ಲಿ ಓಡ್ತಾ ಇದೆ. ಸೊ ಇದರ ಡಿಫ್ರೆಂಟ್ ಕಲರ್ಸ್ ಅವೈಲಬಲ್ ಇರೋದ್ರಿಂದ ಎಲ್ಲ ಕಲರ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಕಲರ್ ಪರ್ಟಿಕ್ಯುಲರ್ ಆಗಿ ತುಂಬ ಮೂವಿಂಗ್ ಇದೆ. ಸೊ ಇದರಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಾನು. ಕ್ಲಾತ್ ಅಷ್ಟೇ. ಸೊ ಕಸ್ಟಮರ್ಸು ಅಷ್ಟೇ ಈ ಒಂದು ಬ್ಲೌಸ್ ಪೀಸಿಗೆ ಒಳ್ಳೆ ರಿವ್ಯೂಸ್ ಕೂಡ ಸಿಕ್ಕಿದೆ. ತುಂಬ ಚೆನ್ನಾಗಿದೆ ವರ್ಕು, ಒನ್ ಮೀಟರ್ ಬರುತ್ತೆ. ಏನಕ್ಕಂದರೆ ನಿನ್ನೆ ನನಗೆ ತುಂಬ ಜನ ಮೆಸೇಜ್ ಹಾಕಿದ್ರಿ, ಅದಕ್ಕೋಸ್ಕರ ಹಾಗೆ ಕನ್ಫ್ಯೂಷನ್ ಮಾಡ್ಕೋತಾ ಇದ್ರಿ ಬುಕ್ ಮಾಡೋದಕ್ಕೆ. ಸೊ ಅದೇ ಉದ್ದೇಶಕ್ಕೋಸ್ಕರನೇ ನಾನು ಹೇಳ್ದಾಗೆ ತಮ್ಮನೇಲಲ್ಲೇ ನಾನು ನಂಬರ್ ಹಾಕಿದ್ದೆ. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಇದು ನೋಡಿರ್ತೀರ ಬ್ಲ್ಯಾಕ್ ಕಲರು, ಇವೆಲ್ಲ ಇದು ಅಷ್ಟೇ ತುಂಬಾ ಒಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಹಾಗೆ ರೆಡ್ ಕೂಡ ತೋರಿಸಿದ್ದೀನಿ, ಎಲ್ಲ ನೋಡಿದ್ದೀರಾ. ಇನ್ನೂ ಒಂದಷ್ಟು ಕಲರ್ ಬರೋದ್ರಲ್ಲಿದೆ, ಏನಕ್ಕಂದರೆ ಔಟ್ ಆಫ್ ಸ್ಟಾಕ್ ಆಗಿದೆ ಕೆಲವೊಂದು. ಹಾಗೆ ಫ್ರೆಂಡ್ಸ್, ನಿಮ್ಮ ಸೌರ ಕಲೆಕ್ಷನಲ್ಲಿ ಫೆಸ್ಟಿವಲ್ಗೆ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಸ್ಯಾರಿ ಬಂದಿದೆ. ಸೊ ಈ ಒಂದು ಸ್ಯಾರಿ ಜಾರ್ಜೆಟ್ ಸ್ಯಾರಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಪಿಂಕ್ ಮತ್ತು ಪಿಂಕ್ ಆ್ಯಂಡ್ ಆರೆಂಜ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಸೂಪರ್ವಾಗಿದೆ ಸ್ಯಾರಿ ಅಂತೂ. ಸೂಪರ್ ಕ್ವಾಲಿಟಿ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ನಿಮ್ಗೆ ಹಾಗಾಗಿ ಹೀಗೆ ಹಿಡಿದು ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಈ ಒಂದು ಕಲರ್ ಟ್ರೆಂಡಿಂಗ್ ಇರೋದ್ರಿಂದ ಸಿಂಗಲ್ ಕಲರಲ್ಲಿ ಇದು ಅವೈಲಬಲ್ ಇರೋದು. ಸೊ ಮತ್ತೆ ನಾನು ನಿಮಗೆ ಅದರದ್ದು ನಂಬರ್ ಕೂಡ ನಿಮಗೆ ತಮ್ನೇಲಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಎರಡಲ್ಲೂ ಮೆನ್ಷನ್ ಮಾಡಿರ್ತೀನಿ. ಅದಷ್ಟೇ ಅಲ್ಲದೆ ತುಂಬ ಜನ ಕೇಳ್ತಾ ಇದ್ರಿ ಈ ಫ್ರೆಂಡ್ಸ್, ನಾನು ಲಾಂಗ್ ಹಾರ ಹಾಕಿದ್ದೆ, ಅದ್ರ ಬಗ್ಗೆ ನನಗೆ ತೋರಿಸಿ, ನಿಮ್ಮದು ಲಾಂಗ್ ಹಾರ ಡಿಸೈನ್ ತೋರಿಸಿ ಅಂತ ಹೇಳಿಬಿಟ್ಟು ಕೇಳಿದ್ರಿ. ಸೊ ಆ ಲಾಂಗ್ ಹಾರ ಡಿಸೈನ್ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ.
ನನಗೆ ಕಾಸಿನ ಡಿಸೈನ್ ಮಾಡಿಸ್ಕೊಬೇಕಂತ ಆಸೆ ಇತ್ತು ತುಂಬ ದಿನದಿಂದ. ಈ ಕಾಸಿನ ಡಿಸೈನ್ ನನ್ನ ಹತ್ರ ಇರಲಿಲ್ಲ. ಮುಂಚೆ ನೀವು ನೋಡಿರ್ಬೋದು, ಒಂಥರ ಗಂಡ ಬೇರುಂಡ ಡಿಸೈನ್ ಬರುತ್ತಲ್ಲ ಕೆಳಗಡೆ, ಅದು ನಂದು ಮುಂಚಿಂದು ಲಂಗಾರ ಇರೋದು. ಸೊ ಈ ಡಿಸೈನ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಈ ಡಿಸೈನ್ ಈ ಸಲ ಈ ಒಂದು ಡಿಸೈನ್ನ ಮಾಡ್ಕೊಂಡಿರೋದು. ಸೊ ತುಂಬ ಎಂಗೇಜ್ಮೆಂಟ್ ಆದಮೇಲೆ ತುಂಬ ಜನ ನನಗೆ ಕೇಳಿದ್ರಿ, ಬಟ್ ನನಗೆ ತೋರ್ಸೋಕ್ಕಾಗಿರಲಿಲ್ಲ ಇದೊಂದು ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಹೇಗಿದೆ ಜ್ಯುವೆಲ್ರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಹಾಕಿ. ಇದು ಆ್ಯಕ್ಚುಲಿ ಏನಂದರೆ ಕಾಸಿನ ಡಿಸೈನ್, ಈ ಒಂದು ಡಿಸೈನ್ ಬೇಕು ಪರ್ಟಿಕ್ಯುಲರ್ ಆಗಿ ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ಈ ಒಂದು ಡಿಸೈನ್ನ ಮಾಡಿಸ್ಕೊಂಡಿದ್ದು. ನಂದು ಇನ್ನೊಂದು ಹಾರ ನೋಡಿರ್ತೀರ, ಅದು ಡಿಸೈನ್ ಬೇರೆ ಇದೆ. ಅದು ಆ್ಯಕ್ಚುಲಿ ಅದರಲ್ಲಿ ಪೆಂಡೆಂಟಲ್ಲಿ ಗಂಡ ಬೇರುಂಡ ಡಿಸೈನ್ ಬರುತ್ತೆ. ಇದು ಬಂದು ಲಕ್ಷ್ಮೀ ಡಿಸೈನ್ ಬಂದಿದೆ. ಸೊ ಲಕ್ಷ್ಮಿ ಪೆಂಡೆಂಟ್ ಇರೋದು ಹಾರ ಇರಲಿಲ್ಲ ನನ್ನ ಹತ್ರ, ಜೊತೆಗೆ ಕಾಸಿನ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಇದನ್ನು ಆ್ಯಕ್ಚುಲಿ ಮಾಡಿಸ್ಕೊಂಡಿದ್ದು. ನನಗೆ ಆ ಡಿಸೈನ್ ಏನೋ ಒಂಥರ ತುಂಬ ಕಾಸಿನ ಡಿಸೈನ್, ಹಳೆ ಡಿಸೈನ್ ಆದರೂ ಏನೋ ಒಂಥರ ಇವಾಗ ಆ ಟ್ರೆಡಿಷನಲ್ ಲುಕ್ ಕೊಡುತ್ತೆ, ಅದೇನೋ ಒಂಥರ ಇಷ್ಟ ಆಗ್ತಾಯಿತ್ತು ನನಗೆ ಅಂದ್ಕೊಳ್ತಾ ಇದ್ದೆ. ಸೊ ಈ ಟೈಮಲ್ಲಿ ಅದನ್ನು ತೊಗೊಳಂಗಾಯಿತು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೆ ಅದನ್ನು ಇವಾಗ ತೋರಿಸ್ದೆ ನಿಮಗೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.